ಆಶ್ರಿತ ಬಲವಂತದ ಮೇರೆಗೆ ಅಂದು ಸಂಜೆ ಅಲ್ಲಿಯೇ ಊಟ ಮಾಡಬೇಕು ಅಂತ ಅಮೈನ ಮನೆಗೆ ತನ್ನ ಮನೆಯವರೆಲ್ಲರೂ ಹೊರಡೋಕೆ ಹೇಳ್ತಾಳೆ ಆಶ್ರಿತ. ಸ್ವತಃ ಅಮೈ ಖುಷಿಯಾಗಿ ಆಶ್ರಿತಾಳ ಲಗೇಜ್ನ ಪ್ಯಾಕ್ ಮಾಡ್ತಾನೆ. ನಂತರ ಅವರೆಲ್ಲರನ್ನ ಕರ್ಕೊಂಡು ತಮ್ಮ ಮನೆಗೆ ಹೋಗ್ತಾನೆ ಅಮೈ. ಮೊದಲ ಬಾರಿಗೆ ಅಮೈ ಮತ್ತು ಆಶ್ರಿತ ಮದುವೆಯಾಗಿ ಬಂದಾಗ ಹೇಗೆ ಆರತಿ ಮಾಡಿ ಅವರನ್ನು ಒಳಗೆ ಕರ್ಕೊಂಡಿದ್ರು, ಈ ಬಾರಿ ಕೂಡ ಇಬ್ಬರನ್ನು ಆರತಿ ಮಾಡಿ ಶುಭ ಹಾರೈಸಿ ಮನೆ ಒಳಗಡೆ ಬರಮಾಡ್ಕೊಳ್ತಾರೆ. ಮೊದಲು ದೇವರಿಗೆ ದೀಪ ಹಚ್ಚಿ ಕೈ ಮುಗ್ದು ನಿಂತ ಆಶ್ರಿತ ತನ್ನ ತಪ್ಪಿಗೆ ಕ್ಷಮೆ ಕೇಳಿ ಇನ್ಮುಂದೆ ಉತ್ತಮ ಜೀವನ ನಡೆಸೋಕೆ ಆಶೀರ್ವಾದವನ್ನ ಬೇಡ್ತಾಳೆ. ನಂತರ ಸೀತಮ್ಮನವರ ಬಳಿಯೂ ಕ್ಷಮೆ ಕೇಳಿದಾಗ ಅವರು ಅಮೈನ ಬಗ್ಗೆ ದೂರ್ತಾರೆ. ಎಲ್ಲ ಅವನು ಹೇಳಿಕೊಟ್ಟ ನಾಟಕ ಆಶು, ನಿನ್ನನ್ನು ಇಲ್ಲಿಂದ ಕಳಿಸೋಕೆ ನನಗೆ ಇಷ್ಟ ಇರಲಿಲ್ಲ ಅಂತ ಹೇಳ್ತಾರೆ. ಮೊದಲ ಬಾರಿಗೆ ತನ್ನ ಗಂಡನ ಪರವಾಗಿ ಮಾತಾಡೋ ಆಶ್ರಿತ ಇಂದು ತಾನು ಬದಲಾಗಿರೋದಕ್ಕೆ ಅವರೇ ಕಾರಣ ಅಮ್ಮ ಅಂತ ಹೇಳ್ತಾಳೆ. ಎಲ್ರನ್ನೂ ಒಟ್ಟಿಗೆ ಮಾತಾಡೋಕೆ ಬಿಟ್ಟು ತನ್ನ ತಂಗಿಯರನ್ನ ಸೇರಿಸ್ಕೊಂಡು ತಾನು ಅಡುಗೆ ಮನೆಗೆ ಹೋಗ್ತಾಳೆ ಆಶ್ರಿತ. ಎಲ್ರಿಗೂ ಒಪ್ಪಿಗೆ ಆಗೋ ಹಾಗೆ ವಿವಿಧ ಬಗೆಯ ರುಚಿಯಾದ ಅಡುಗೆ ರೆಡಿ ಮಾಡೋ ಆಶ್ರಿತ ಹೆಚ್ಚಾಗಿ ಅಮೈ ಇಷ್ಟಪಡೋ ಅಡುಗೆಯನ್ನೇ ಮಾಡ್ತಾಳೆ. ಈ ಮಧ್ಯೆ ಅಮೈ ಹತ್ತಾರು ಬಾರಿ ಅಡುಗೆ ಮನೆ ಕಡೆಗೆ ಬಂದು ಅವಳನ್ನು ನೋಡಿ ನೋಡಿ ವಾಪಸ್ ಹೋಗೋದನ್ನ ಆಶೆಯ ಜೊತೆಗೆ ಅವಳ ತಂಗಿಯರು ಕೂಡ ಗಮನಿಸಿ ಅವನು ಮತ್ತೊಂದು ಸಲ ಬಂದಾಗ ಆಶ್ರಿತಾಳ ತಂಗಿಯರು, ಭಾವ ನೀವು ಅದೇನು ಮಾತಾಡಬೇಕು ಅಂತ ಇದ್ದೀರಾ ಮಾತಾಡಿ, ಹೇಗೂ ಅಡುಗೆ ಆಗಿದೆ, ನಾವು ಆಚೆಗೆ ಹೋಗ್ತೀವಿ ಅಂತ ಹೋಗ್ತಾರೆ. ಅವರಿಗೆ ಕಣ್ಣಲ್ಲೇ ಧನ್ಯವಾದ ಹೇಳೋ ಅಮೈ ತಕ್ಷಣ ಆಶ್ರಿತಾಳನ್ನ ತಬ್ಬಿ, ಏನೇ ಕೊಬ್ಬಿನ ರಾಣಿ, ಮನೆಗೆ ಬಂದಿದ್ದೇ ಬಂದಿದ್ದು, ಈ ಬಡಪಾಯಿ ಗಂಡನ ಕಡೆ ಆಲೋಚನೆಯೇ ಇಲ್ಲ ನಿಂಗೆ. ಆಗೊಮ್ಮೆ ಫ್ರೆಶ್ ಆಗಿ ಡ್ರೆಸ್ ಚೇಂಜ್ ಮಾಡೋಕೆ ಬಂದವಳು ನೀನು, ಆಮೇಲೆ ಅಲ್ಲಿಗೆ ಬರಲೇ ಇಲ್ಲ. ನಾನು ಎಷ್ಟು ಹೊತ್ತಿಂದ ಕಾಯ್ತಾ ಇದ್ದೀನಿ, ನನ್ನ ಕೈಗೆ ಸಿಗದೆ ಓಡಾಡ್ತಾ ಇದೀಯಾ, ಬರೀ ಬೇರೆಯವ್ರ ಕಾಳಜಿ ಮಾಡ್ತೀಯ, ಗಂಡಂಗೆ ಹಸ್ವಾಗಿದೆ ಅನ್ನೋದು ಗೊತ್ತಾಗಲ್ಲ ನಿಂಗೆ ಎಂದು ಅವಳ ಕೆನ್ನೆಯನ್ನ ಕಚ್ಚುತ್ತಾನೆ ಅಮ್ಮಾಯಿ. ಆಗ ಆಶ್ರಿತ, ಸಾರಿ ಅಮ್ಮು, ತುಂಬ ಹಸ್ವಾಗ್ತಾ ಇದೆಯಾ, ಅಡುಗೆ ಆಯಿತು, ಇರಿ ಎಲ್ರೂ ಕರಿತೀನಿ ಅಂತಾಳೆ. ಅವಳ ಬಾಯಿ ಮುಚ್ಚೋ ಅಮ್ಮಾಯಿ, ಲೇ ದಡ್ಡಿ, ನಿಂಗೆ ನನ್ನ ಕಣ್ಣು ನೋಡಿ ನನ್ನ ವರ್ತನೆ ನೋಡಿ ನಾನು ಏನಂದೆ ಅಂತ ಅರ್ಥ ಆಗೋದಿಲ್ವಾ? ನಾನು ಹೇಳಿದ್ದು ಈ ಹಸುವು ಅಲ್ಲ ಕಣೆ ಅಂತ ಮುತ್ತು ಕೊಡ್ತಾನೆ. ಆಗ ಆಶ್ರಿತ, ಥೋ ಬಿಡಿ ಅಮ್ಮು, ಮನೆ ತುಂಬ ಜನ ಇದ್ದಾರೆ, ಯಾರಾದರೂ ನೋಡಿದ್ರೆ ಏನು ಗತಿ, ನನಗಂತೂ ಮುಜುಗರ ಆಗ್ತಾ ಇದೆ ಅಂತ ಹೇಳ್ತಾಳೆ ಆಶ್ರಿತ. ಆಗ ಅಮ್ಮಾಯಿ, ಈಗ ಬಿಡ್ತೀನಿ, ಆದರೆ ನಮ್ಮ ರೂಮಲ್ಲಿ ನೀನು ಏನೇ ಹೇಳಿದ್ರು ಎಷ್ಟೇ ಮುಜುಗರದ ನಾಟಕ ಆಡಿದ್ರು ನಾನು ಮಾತ್ರ ಬಿಡಲ್ಲ. ಇಷ್ಟು ದಿನದ ಇಷ್ಟು ತಿಂಗಳ ಎಲ್ಲವನ್ನು ಬಡ್ಡಿ ಸಮೇತ ವಸೂಲು ಮಾಡ್ತೀನಿ ಅಂತ ಅವಳ ಸೆರಗಿನ ಜೊತೆ ಆಡೋವಾಗ ಅವನ ಮಾತಿಗೆ ಸಂಜೆಯ ಸೂರ್ಯನ ಕೆಂಬಣ್ಣವನ್ನು ಎರಲು ಪಡೆದ ಹಾಗೆ ಕೆಂಪಾಗಿತ್ತು ಹುಡುಗಿಯ ಮುಖ. ಲೇ ಲೇ ಆಶಿ, ಹೀಗೆಲ್ಲ ನಾಚ್ಕೊಂಡು ಕೆನ್ನೆ ಕೆಂಪು ಮಾಡಿಕೊಂಡ್ರೆ ನಿನಗೆ ಕಷ್ಟ ಕಣೆ, ಆಮೇಲೆ ಮೊದಲು ನನಗೆ ಊಟ ಹಾಕು ಅಂತ ಹಠ ಮಾಡ್ತೀನಿ ನಾನು ಅಂತ ತುಂಟತನದಿಂದ ಹೇಳಿದ ಅಮೈನ ಕಡೆ ನೋಡಿ ಅವನ ಮುಖದ ಹತ್ರ ತನ್ನ ಮುಖ ತೆಗೆದುಕೊಂಡು ಹೋಗೋ ಆಶ್ರಿತಾಳನ್ನು ನೋಡಿ ಫುಲ್ ಖುಷಿಯಾದ ಹುಡುಗ ಕಣ್ಣು ಮುಚ್ಚಿ ಕಾಯ್ತಾ ಇದ್ರೆ ಆಶ್ರಿತ ಮಾತ್ರ ಅಮ್ಮ, ಅಪ್ಪ, ಅನು, ಅಭಿ ಎಲ್ಲ ಊಟಕ್ಕೆ ಬನ್ನಿ ಅನ್ನೋ ಅವಳ ಧ್ವನಿ ಕೇಳಿ ಕಣ್ಣು ಬಿಟ್ಟು ನೋಡಿದ ಅಮೈಗೆ ಅವಳು ದೂರದಲ್ಲಿ ಕೈ ಕಟ್ಕೊಂಡು ಅವನನ್ನೇ ನೋಡ್ತಾ ನಗ್ತಾ ಇರೋದು ಕಾಣಿಸತ್ತೆ. ತಕ್ಷಣ ದೊಡ್ಡ ಕಣ್ಣು ಬಿಟ್ಟು ಅಮೈ, ಈ ಅಮೈಗೆ ಚಮಕ್ಕ ಇದೆ ಕಣೆ ನಿಂಗೆ, ಇದಕ್ಕೆ ಸರಿಯಾಗಿ ಫೈನ್ ಕಟ್ಟಿಸ್ತೀನಿ ನೋಡು ಅಂತ ಅಲ್ಲಿಂದ ಜಾಗ ಖಾಲಿ ಮಾಡ್ತಾನೆ. ನಂತರ ಎಲ್ಲರೂ ಹಬ್ಬದ ಅಡುಗೆನ ಸಂತೋಷದಿಂದ ಸವಿತಾರೆ. ಹಿರಿಯರೆಲ್ಲ ತಮ್ಮ ಮಕ್ಕಳ ಭವಿಷ್ಯದ ಬಗ್ಗೆ ಮಾತಾಡುವಾಗ ಅಮೈ ಅಭಿ ಮತ್ತೆ ಅನುಗೆ ತಾನೇ ಒಳ್ಳೆಯ ವರನನ್ನ ನೋಡಿ ಮದುವೆ ಮಾಡೋದಾಗಿ ಮೊದಲು ಅವರ ಓದು ಮುಗಿಲಿ ಅಂತ ಹೇಳ್ತಾನೆ ಅಮೈ. ನಂತರ ಆಶೆಯ ಅಪ್ಪ ಅಮ್ಮ ಅವಳಿಗೆ ಒಂದಷ್ಟು ಹಿತವಚನ ಹೇಳಿ ಎಲ್ಲರ ಜೊತೆಗೆ ಹೊಂದ್ಕೊಂಡು ಹೋಗೋಕೆ ಹೇಳಿ ಇನ್ನಾದರೂ ಸುಂದರವಾದ ಜೀವನ ನಿಂದಾಗ್ಲಿ ಅಂತ ಹರಿಸ್ತಾರೆ. ಹಾಗೆಯೇ ಆದಷ್ಟು ಬೇಗ ಮನೆಯಲ್ಲಿ ಮಗುವಿನ ಅಳು ಕೇಳಿಸ್ಲಿ ಅಂದಾಗ ಅಭಿ ಮತ್ತೆ ಅನು ಕೂಡ ಭಾವನ್ ಜೊತೆ ಚೆನ್ನಾಗಿ ಬಾಳು ಅಂತ ಹೇಳಿ ಅಲ್ಲಿಂದ ತಮ್ಮ ಮನೆ ಕಡೆಗೆ ಹೋಗ್ತಾರೆ. ಅವರೆಲ್ಲರೂ ಹೋದ್ಮೇಲೆ ಸೀತಮ್ಮ ಕೂಡ ಮಕ್ಳ ಜೀವನ ಸರಿ ಹೋದ ಖುಷಿಯಲ್ಲಿ ಆದಷ್ಟು ಬೇಗ ನನಗೆ ಒಂದು ಮೊಮ್ಮಗುನ ಕೊಟ್ಟು ನೀವು ಏನು ಬೇಕಾದರೂ ಮಾಡ್ಕೊಳ್ಳಿ ಎಂದು ಮಲ್ಗೋಕೆ ಹೋದರೆ ಅಮೈನ ತುಂಟಾಟ ನೆನೆದ ಹುಡುಗಿ ಅವನನ್ನು ಎದುರಿಸೋಕೆ ಅಂಜುತ್ತಾ ಅಡುಗೆ ಮನೆಯಲ್ಲಿಯೇ ಇಲ್ಲದ ಕೆಲಸಗಳನ್ನ ಹುಡುಕೊಂಡು ಮಾಡ್ತಾ ಉಳಿದು ಬಿಡ್ತಾಳೆ. ಎಷ್ಟು ಹೊತ್ತಾದರೂ ರೂಮಿಗೆ ಬಾರದ ಹುಡುಗಿನ ಹುಡ್ಕೊಂಡು ಬಂದವನು ಅವಳು ಅಡುಗೆ ಮನೆಯ ಕಟ್ಟೆಯನ್ನು ಒರೆಸ್ತಾ ಇರೋದನ್ನು ನೋಡಿ ತನ್ನಲ್ಲೇ ನಗ್ತಾ ಅವಳ ಸನಿಹ ಬಂದು ಅವಳ ಸೊಂಟಕ್ಕೆ ಸಿಕ್ಸಿದ್ದ ಸೆರಗನ್ನು ಎಳೆದು, ಏನು ಮೇಡಮ್, ನಾನಲ್ಲಿ ಕಾಯ್ತಾ ಇದ್ರೆ ನೀವಿಲ್ಲಿ ಫುಲ್ ಬ್ಯುಸಿ ಇದ್ದೀರಾ ಅಂತ ಹೇಳ್ತಾನೆ. ಅವನನ್ನು ನೋಡದೆ ತಲೆ ತಗ್ಸಿ, ನೀವಿನ್ನೂ ಮಲಗಿಲ್ವಾ, ಟೈಮ್ ಆಯಿತು, ನೀವು ಹೋಗಿರಿ, ನಾನು ಇದೆಲ್ಲ ಕೆಲಸ ಮುಗಿಸಿ ಬರ್ತೀನಿ ಅಂದಾಗ ಅವಳ ಧ್ವನಿಯಲ್ಲಿ ಇದ್ದ ಕಂಪನವನ್ನು ಗುರುತಿಸಿದ ಅಮಯ್ ಅವಳ ಮೊಗವನ್ನು ಹಿಡಿದು ಎತ್ತಿ, ಹೇ ಆಶಿ, ಯಾಕೆ ಏನಾಯ್ತೆ, ನಡುಗ್ತಾ ಇದೆಯಾ, ನಾಚಿಕೆನಾ? ಇಷ್ಟು ದಿನ ಇರದೇ ಇರೋ ನಾಚಿಕೆ ಈಗ ಹೊಸದಾಗಿ ಬಂದಿದೆ ಅಂದರೂ ಮೌನವಾಗಿಯೇ ಇದ್ದ ಹುಡುಗಿಯನ್ನ ಕೆಣಕೋ ಸಲುವಾಗಿ, ಸರಿ ಬಿಡು, ನಿಂಗೆ ಜಾಸ್ತಿ ಒತ್ತಾಯ ಮಾಡಲ್ಲ, ಟೇಕ್ your own time, ನಾನು ಹೋಗ್ತೀನಿ ಅಂತಾನೆ ಅಮಯ್. ತಕ್ಷಣ ತಲೆ ಎತ್ತಿದ ಹುಡುಗಿ ಅವನನ್ನ ನೋಡಿದ್ರೆ ಅವಳಿಗೆ ಕಣ್ಣು ಹೊಡೆದ ಅಮಯ್, ಗೆಸ್ಟ್ ರೂಮ್ಗೆ ಹೋಗ್ತೀಯಾ ಅಥವಾ ನಮ್ಮ ರೂಮಿಗಾ, ಇವತ್ತು ನೀನೆಲ್ಲೋ ನಾನಲ್ಲಿ ಅಂತ ಹೇಳ್ತಾನೆ ಅಮಯ್. ಆಗ ಆಶ್ರಿತಾ, ನೀವು ಹೋಗಿರಿ ಅಮ್ಮು, ನಾನು ಹಾಲು ತಗೊಂಡು ನಿಮ್ಮ ಹಿಂದೆಯೇ ಬರ್ತೀನಿ ಅಂದಾಗ ಒಮ್ಮೆಲೆ ಅವಳನ್ನು ಎತ್ಕೊಂಡ ಅಮಯ್, ನೀನು ಬೆಳಗಾಗೋವರೆಗೂ ಅಂಜಿಕೆ ಮಾಡಿಕೊಂಡು ಎಲ್ಲೇ ಇರ್ತೀಯ ಅಂತ ಗೊತ್ತು, ನೀನನ್ನು ಕಾಯ್ಕೊಂಡು ಕೂತ್ರೆ ನಿಮ್ಮಮ್ಮ ಮತ್ತು ನಮ್ಮಮ್ಮ ಅಜ್ಜಿ ಆಗೋಕೆ ಆಗಲ್ಲ ಎಂದು ಮೆಟ್ಟಿಲು ಹತ್ತುತ್ತಾನೆ. ಆಗ ಅವನ ಎದೆಯೊಳಗಡೆ ಮುಖ ಹುದುಗಿಸಿ ನಗ್ತಾಳೆ ಆಶ್ರಿತಾ. ಅವಳನ್ನು ತನ್ನ ರೂಮಿಗೆ ಕರ್ಕೊಂಡು ಬಂದವನು, ನನಗೆ ಗೊತ್ತು ಕಣೆ ಆಶಿ, ನಾನಾಗಿ ನಾನೇ ಬಂದು ನಿನ್ನನ್ನು ಕರ್ಕೊಂಡು ಬರೋವರೆಗೂ ನೀನು ಬರ್ತಾ ಇರಲಿಲ್ಲ ಅಲ್ವಾ ಅಂತ ಕೇಳಿದ್ರೆ ಮೌನವಾಗಿಯೇ ನಾಚಿ ನಿಲ್ತಾಳೆ ಆಶ್ರಿತಾ. ಅವಳ ಬಳಿ ಹೋದ ಅಮಯ್ ಅವಳನ್ನು ಬೆಡ್ ಮೇಲೆ ಕೂರಿಸಿ, ಯಾಕೆ ಆಶಿ ಇಷ್ಟೊಂದು ಸೈಲೆಂಟ್ ಆಗಿದೆಯಾ, ಮತ್ತೆ ಮೌನವ್ರತ ಮಾಡಬೇಡ್ವೆ, ಮಾತಾಡು ಅಂತ ಹೇಳ್ತಾನೆ. ಆಗ ಆಶ್ರಿತಾ, ಏನು ಮಾತಾಡೋದು ಗೊತ್ತಾಗ್ತಾ ಇಲ್ಲ ಅಮ್ಮು, ಏನೋ ಒಂಥರ ಭಯ ಆಗ್ತಾ ಇದೆ, ಹಾರ್ಟ್ ಬೀಟ್ ಜಾಸ್ತಿ ಆಗ್ತಿದೆ ನಂದು ಅಂತ ಹೇಳ್ತಾಳೆ. ಆಗ ಅಮಯ್, ಹೌದಾ, ಎಲ್ಲಿ ನೋಡೋಣ ಅಂದವನು ಅವಳ ಹೃದಯ ಬಡಿತ ಕೇಳಿ, ಹೌದು ಕಣೆ ಆಶಿ, ಇಷ್ಟೊಂದು ಜೋರಾಗಿ ಬಡ್ಕೋತಾ ಇದೆ ನಿನ್ನ ಹೃದಯ, ಯಾಕೆ ನನ್ನ ಕಂಡ್ರೆ ಅಷ್ಟೊಂದು ಭಯನಾ? ನಿನಗಾಗಿ ನಾನು ಫುಲ್ ಚೇಂಜ್ ಆಗಿದ್ದೀನಿ ಕಣೆ ಎಂದು ಅವಳ ಹಣೆಗೆ ಕೆನ್ನೆಗೆ ಚುಂಬಿಸ್ತಾ ಅವಳನ್ನು ಬಳಸಿದ್ರೆ ಅವಳು ಕೂಡ ಅವನಿಗೆ ಪ್ರತಿಯಾಗಿ ಚುಂಬಿಸಿ ಅವನ ಎದೆಗೆ ಒರಗ್ತಾಳೆ. ಆಗ ಅಮಯ್, ಆಶಿ ಇವತ್ತು ಪೂರ್ತಿ ನಾವಿಬ್ಬರು ಹೀಗೆ ಇರಬೇಕಾ ಅಥವಾ ಬೇರೆ ಏನಾದರೂ ಪ್ರೋಗ್ರಾಮ್ ಇದೆಯಾ ಅಂದಾಗ ಅವನ ಮಾತಿನ ಅರ್ಥ ತಿಳಿದಿದ್ರು ಕೂಡ ಆಶ್ರಿತ ಮಾತ್ರ, ಅಯ್ಯೋ ಹೀಗೆ ಕೂತ್ರೆ ಸೊಂಟ ನೋವು ಬರುತ್ತೆ ಅಷ್ಟೇ, ನನಗೆ ನಿದ್ರೆ ಬರ್ತಾ ಇದೆ ಅಮ್ಮು, ಅದರಲ್ಲೂ ಇವತ್ತು ನನಗಂತೂ ನೆಮ್ಮದಿಯ ನಿದ್ರೆ ಬರುತ್ತೆ, ತುಂಬ ದಿನದ ನಂತರ ನಮ್ಮ ರೂಮಲ್ಲಿ ಇದ್ದೀನಿ, ಹಾಗೆ ಎಲ್ಲರೂ ಹ್ಯಾಪಿ ಅಲ್ವಾ ಇವತ್ತು, ಅದಕ್ಕೆ ನಾನು ಫುಲ್ ಹ್ಯಾಪಿ ಅಂತ ಹೇಳ್ತಾಳೆ. ಸಪ್ಪೆ ಮುಖ ಮಾಡಿದ ಅಮಯ್, ಎಲ್ಲ ನಿಮ್ಮ ನಿಮ್ಮ ಹ್ಯಾಪಿನೇ ನೋಡ್ಕೊಳ್ಳಿ, ನನ್ನ ಹ್ಯಾಪಿ ಬಗ್ಗೆ ಯಾರೂ ಚಿಂತೆ ಮಾಡಬೇಡಿ ಅಂತ ಅವಳನ್ನು ಬಿಟ್ಟು ಬೆನ್ನು ಹಾಕಿ ಮಲಗ್ತಾನೆ. ಅವನ ಹುಸಿ ಕೋಪ ನೋಡಿದ ಆಶ್ರಿತ ನಕ್ಕು, good night sweet dreams Ammu ಎಂದು ಅವನ ಕೆನ್ನೆಗೆ ಮುತ್ತಿಟ್ಟು ಅವನಿಗೆ ಬೆನ್ನು ಹಾಕಿ ಮಲಗ್ತಾಳೆ. ಆದರೆ ಅಮಯ್ ಕೆಲ ನಿಮಿಷ ಬಿಟ್ಟು ಅವಳ ಕಡೆ ತಿರುಗಿ ಅವಳ ನಡುವಿನ ಸುತ್ತ ಕೈ ಹಾಕಿದಾಗ ಒಳಗೊಳಗೆ ನಗೋ ಆಶ್ರಿತ ಸುಮ್ಮನೆ ನಿದ್ರೆ ಬಂದಿರೋ ಹಾಗೆ ನಾಟಕ ಮಾಡಿದ್ರೆ ಅವಳನ್ನು ತನ್ನ ಕಡೆ ತಿರುಗಿಸಿ, ಆಶಿ ಆಶಿ ನಿದ್ರೆ ಬಂತೇನೆ, ಇಷ್ಟು ಬೇಗ ಮಲಗ್ಬಿಟ್ಯಾ ಅಂತ ಕೇಳ್ತಾನೆ ಅಮಾಯ್. ಆಗ ಆಶ್ರಿತ, ನಿದ್ರೆ ಬರ್ತಾ ಇದೆ, ಯಾಕಮ್ಮು ನಿಮಗೆ ನಿದ್ರೆ ಬರ್ತಾ ಇಲ್ವಾ ಅಂತ ಕೇಳ್ತಾಳೆ. ಆಗ ಅಮಾಯ್, ನನಗೆ ನಿದ್ರೆ ಬಂದಿಲ್ಲ ಕಣೆ, ಲೇ ಆಶಿ, ಇವತ್ತು ಫಾರ್ಮ್ ಹೌಸಲ್ಲಿ ನೀನು ಏನೇನೋ ಹೇಳಿದ್ದೆ, ಅದೆಲ್ಲ ಮರ್ತು ಹೋಯ್ತೇನೆ ಅಂತ ಕೇಳಿದ್ರೆ ಆಗ ಆಶ್ರಿತ, ಏನು ಹೇಳಿದ್ದೆ ಅಮ್ಮು, ನನಗೆ ನೆನಪಿಲ್ಲ, ಮಾತಾಡುವಾಗ ಫ್ಲೋ ಅಲ್ಲಿ ಏನೇನೋ ಹೇಳಿರ್ತೀನಿ, ಅದೆಲ್ಲ ನೆನಪಿರಲ್ಲ ಅಮ್ಮು, ಸುಮ್ಮನೆ ಮಲ್ಗಿ ಅಂತ ಹೇಳ್ತಾಳೆ. ಆಗ ಅಮಯ್, ಹಾಗಾದರೆ ಇಷ್ಟೇನಾ ಆಶಿ, ಇನ್ನೇನು ಇಲ್ವಾ, ಸುಮ್ಮನೆ ನಿದ್ರೆ ಮಾಡಬೇಕಾ ಎಂದು ಸೋತ ಸ್ವರದಲ್ಲಿ ಹೇಳಿದಾಗ ಕಣ್ಬಿಟ್ಟು ಅವನನ್ನೇ ನೋಡೋ ಆಶ್ರಿತ ಅವನ ಮುಂದಲೆ ಕೆದ್ರಿ, ನನ್ನ ಮುದ್ದು ಅಮ್ಮು ನೀವು ಅಂತ ಅವನ ಬಳಿ ಸರಿದು ತಾನೇ ಅವನ ಅಧರಗಳಿಗೆ ಚುಂಬಿಸ್ತಾಳೆ. ಆಗ ಅಮಯ್, ಕಳ್ಳಿ ಕಣೆ ನೀನು, ನನ್ನನ್ನು ಸತಾಯಿಸ್ತಾ ಇದ್ಯಾ ಅಂದರೆ ನಿಗೆ ಓಕೆನಾ ಆಶಿ ಅಂತ ಕೇಳಿದ್ರೆ ಕಣ್ಣಲ್ಲೇ ಒಪ್ಪಿಗೆ ಸೂಚಿಸೋ ಆಶಿ ತಲೆ ತಗ್ಸಿ, ನೀವು ನನ್ನ ಒಪ್ಪಿಗೆಗಾಗಿ ಕಾಯ್ತಾ ಇದ್ರ ಅಮ್ಮು, ಒಂದು ವೇಳೆ ನನಗೆ ಇಷ್ಟ ಇಲ್ಲ ಅಂದಿದ್ರೆ ಏನು ಮಾಡ್ತಾ ಇದ್ರಿ ಅಂತ ಕೇಳ್ತಾಳೆ. ಆಗ ಅಮಯ್, ಖಂಡಿತ ನಿನ್ನಿಂದ ಅಂತರ ಕಾಯ್ದುಕೊಳ್ತಾ ಇದ್ದೆ ಆಶಿ, ಒಮ್ಮೆ ಮಾಡಿದ ತಪ್ಪನ್ನು ಮತ್ತೊಮ್ಮೆ ಮಾಡೋ ಸಾಹಸ ಮಾಡ್ತಾ ಇರಲಿಲ್ಲ. ಹಾಗೇನಾದರೂ ನಾನು ಬಲವಂತ ಮಾಡಿದರೆ ನಾನು ಮನುಷ್ಯನಾಗಿ ಇರೋದೇ ತಪ್ಪು ಅನಿಸಿಬಿಡ್ತಾ ಇತ್ತು ಎಂದವನ ಮಾತಿಗೆ ಖುಷಿಯಿಂದ ಕಣ್ತುಂಬಿಕೊಂಡ Ashrita, thank you Ammu, I love you Ammu, ಯಾವತ್ತೂ ನಿಮ್ಮ ಪ್ರೀತಿನ ಕಳ್ಕೊಳ್ಳೋಕೆ ಇಷ್ಟಪಡೋದಿಲ್ಲ ನಾನು ಎಂದು ಅವನನ್ನು ಅಪ್ಪುತ್ತಾಳೆ. ನನಗೆ ಜೀವನ ಅಂದರೆ ಏನು, ದಾಂಪತ್ಯ, ಸಂಸಾರ, ಗಂಡ ಹೆಂಡತಿ ನಡುವಿನ ಸಾಮರಸ್ಯ, ಪ್ರೀತಿ, ಪ್ರೇಮ ಎಲ್ಲವನ್ನ ತಿಳಿಸಿಕೊಟ್ಟವಳು ನೀನೇ Ashi. I too love you, ನಿನ್ನನ್ನು ಬಿಟ್ಟು ನನಗೂ ಬೇರೆ ಜೀವನವೇ ಇಲ್ಲ ಎಂದು ಅವನು ಕೂಡ ಅವಳನ್ನು ಅಪ್ಪಿ ಮುತ್ತಿನ ಮಳೆ ಸುರಿಸ್ತಾನೆ. ಅವನ ಮುತ್ತಿಗೆ ಪ್ರತಿಸ್ಪಂದಿಸ್ತಾ ಹೋಗ್ತಾಳೆ ಹುಡುಗಿ. ಮೊದಲೇ ತುಂಟ ಅಮಯ್ ಈಗ ಆಶಿಯ ಒಪ್ಪಿಗೆ ಸಿಕ್ಕ ಮೇಲಂತೂ ಅವನ ತುಂಟಾಟಕ್ಕೆ ಕೊನೆಯೇ ಇಲ್ಲದೆ ಹುಡುಗಿಯನ್ನ ಬಹಳವೇ ಕಾಡ್ಸೋಕೆ ಶುರು ಮಾಡಿದ್ದ. ಅವಳೋ ಅವನ ಪ್ರತಿಯೊಂದು ಮುದ್ದಾಟಕ್ಕೂ ನಾಚ್ತಾ ಇದ್ಲು. ಹುಡುಗಿಯ ಮುಖದ ತುಂಬ ತನ್ನ ತುಟಿಯಿಂದ ಚಿತ್ತಾರ ಬರೆದ ಅಮಯ್ ಅವಳ ತುಟಿಯನ್ನ ಆವರಿಸಿ ಕೆಲ ನಿಮಿಷ ಅಧರದ ಸವಿಸೌದು ಕೊರಳ ಇಳಿಜಾರ್ನಲ್ಲಿ ಮುತ್ತಿನ ಸರವನ್ನ ತೊಡಿಸಿದ್ದ. ನಿಧಾನಕ್ಕೆ ಅವಳ ದೇಹವನ್ನ ತನ್ನ ವಶಕ್ಕೆ ಪಡೆದು ಶೃಂಗಾರಕ್ಕೆ ಅಡಿಯಿಟ್ಟಿದ್ದ. ಅಮೈನ ಸರಸಕ್ಕೆ ಅಡ್ಡಿ ಬಂದ ಇಬ್ಬರ ಅರಿವೆಗಳಿಗೆ ಮುಕ್ತಿ ಕೊಟ್ಟು ಆಶಿಯನ್ನ ತನ್ನಲ್ಲಿ ಒಂದಾಕ್ಸ್ಕೊಂಡು ಅವಳಲ್ಲಿ ತಾನು ಕರಗೋಕೆ ಕಾತರನಾಗಿದ್ದ ಅಮಯ್. ಅಮಯ್ಗೆ ಸಕಾರಾತ್ಮಕವಾಗಿ ಸ್ಪಂದಿಸಿದ ಆಶಿ ತನ್ನನ್ನು ತಾನು ಸಂಪೂರ್ಣವಾಗಿ ಅವನಿಗೆ ಅರ್ಪಿಸೋಕೆ ಸಿದ್ಧವಾಗಿದ್ಲು. ಅಮಯ್ನ ಪ್ರೀತಿಯ ಪರಾಕಷ್ಠೆಯಲ್ಲಿ ಮೃದುವಾಗಿ ನಲಗಿದ ಆಶಿ ಅವನು ನೀಡಿದ್ದ ಪ್ರೇಮ ಗುರುತುಗಳಿಗೆ ಬದಲಾಗಿ ತಾನು ಕೂಡ ಒಂದಷ್ಟು ಪ್ರೇಮ ಮುದ್ರೆಗಳನ್ನ ಅಮಯ್ಗೆ ಉಡುಗೊರೆಯಾಗಿ ನೀಡಿದ್ಲು. ಕೊನೆ ಮೊದಲಿಲ್ಲದ ಅವನ ಸರಸ ಚೇಷ್ಟೆಗಳು ಹುಡುಗಿಯನ್ನ ಇನ್ನಷ್ಟು ಮತ್ತಷ್ಟು ನಾಚೋ ಹಾಗೆ ಮಾಡಿದ್ರೆ ಅವಳ ನಾಚಿಕೆ ಹುಡುಗನನ್ನ ಇನ್ನಷ್ಟು ಉತ್ತೇಜಿಸ್ತಾ ಇತ್ತು. ಮೊದಲು ಅಮಯ್ನ ಕೋಪಕ್ಕೆ ಬಲವಂತವಾಗಿ ಒಂದಾಗಿದ್ದ ದೇಹಗಳು ಇಂದು ಇಬ್ಬರ ಸಂಪೂರ್ಣ ಒಪ್ಪಿಗೆಯ ಮೇರೆಗೆ ತುಂಬು ಮನಸ್ಸಿನಿಂದ ಒಂದಾಗಿದ್ವು. ಅವನಿಗೆ ಅವಳನ್ನ ಸಂಪೂರ್ಣವಾಗಿ ಪಡೆದ ತೃಪ್ತಿ, ಅವಳಿಗೆ ಸಂಪೂರ್ಣವಾಗಿ ತನ್ನನ್ನು ಅವನಿಗೆ ಸಮರ್ಪಿಸಿದ ತೃಪ್ತಿ. ಒಬ್ರಲ್ಲಿ ಒಬ್ರು ಕಳೆದು ಹೋಗಿ ಇಬ್ರು ತಮ್ಮ ನೂತನ ದಾಂಪತ್ಯಕ್ಕೆ ಮುನ್ನುಡಿ ಬರೀತಾರೆ. ಸುಂದರವಾದ ಶೃಂಗಾರ ಮುಗಿದ ಮೇಲೆ ಅವನ ಎದೆ ಮೇಲೆ ತಲೆ ಇಟ್ಟು ಮಲಗಿದ್ದ ಆಶಿ ಕೆಲವು ನಿಮಿಷದ ನಂತರ ಅವನ ಮೇಲೆ ಬಾಗ್ತಾ ಇರೋದನ್ನು ಗಮನಿಸಿದ ಅಮಯ್, ಯಾಕೆ ಆಶಿ ಮತ್ತೆ ಮತ್ತೆ ಮುದ್ದು ಮಾಡಬೇಕು ಅನ್ನಿಸ್ತಾ ಇದೆಯಾ ಅಲ್ವಾ? ನನಗೂ ಅಷ್ಟೇ ಕಣೆ ಎಂದು ನಕ್ಕವನನ್ನು ನೋಡಿ, ಹಾಗಲ್ಲ ಅಮ್ಮು, ನನ್ನ ಬಟ್ಟೆ ಎಲ್ಲಿದೆ ಅಂತ ನೋಡ್ತಾ ಇದ್ದೆ, ನೀವೇ ಸ್ವಲ್ಪ ತೆಗೆದುಕೊಡಿ ಎಂದ ಆಶಿಯ ಕಡೆ ನೋಡಿ ಹಣೆ ಚಚ್ಕೊಂಡ ಅಮಯ್, ಲೇ ಆಶಿ, ಈಗ ಬಟ್ಟೆ ಅಷ್ಟು ಮುಖ್ಯನಾ? ಇಲ್ಲಿ ನಮ್ಮಿಬ್ಬರನ್ನ ಬಿಟ್ಟು ಇನ್ಯಾರೇ ಇದ್ದಾರೆ? ಗಂಡ ಹೆಂಡತಿ ಮಧ್ಯೆ ಇದೆಲ್ಲ ಕಾಮನ್ ಕಣೆ, ಸುಮ್ಮನೆ ಮಲ್ಗೆ ಎಂದವನು ಅವಳ ಎದೆ ಮೇಲೆ ತಲೆ ಇಟ್ಟು ಕಣ್ಣು ಮುಚ್ತಾನೆ. ಒಂದೆರಡು ನಿಮಿಷದ ನಂತರ ಅವನ ಕಣ್ಣಿಂದ ಕಣ್ಣೀರು ಜಾರಿತು. ಆಗ ಆಶ್ರಿತ, ಅಮ್ಮು, ಹೇ ಅಮ್ಮು, ಯಾಕೆ ಅಳ್ತಾ ಇದ್ದೀರಾ? ನನ್ನಿಂದ ಏನಾದರೂ ತಪ್ಪಾಯ್ತಾ ಅಂತ ಕೇಳ್ತಾಳೆ. ಆಗ ಅಮಯ್, ಇಲ್ಲ ಕಣೆ ಆಶಿ, ನಾನು ನಿಂಗೆ ಎಷ್ಟು ನೋವು ಕೊಟ್ಬಿಟ್ಟೆ ಅಲ್ವಾ, ಅದೆಲ್ಲ ನೆನಪಿಗೆ ಬಂತು. ಪಾಪ ಕಣೆ ನೀನು ಎಲ್ಲವನ್ನ ಸಹಿಸ್ಕೊಂಡು ನನ್ನನ್ನು ಬದಲಾಯಿಸಿ ನಿನ್ನನ್ನೇ ನನಗೆ ಅರ್ಪಿಸ್ದೆ. ಅದಲ್ಲದೆ ದಾಂಪತ್ಯ ಅಂದರೆ ಕೇವಲ ಎರಡು ದೇಹಗಳ ಮಿಲನ ಅಂತ ತಿಳಿದಿದ್ದ ನನಗೆ ಗಂಡು ಹೆಣ್ಣಿನ ದೇಹ ಬೆರೆಯೋದು ಕೂಡ ಯಾಂತ್ರಿಕ ಅನ್ನಿಸ್ತಾ ಇತ್ತು. ಆದರೆ ಅದು ಕೂಡ ಇಷ್ಟು ಸುಂದರವಾದ ಅನುಭೂತಿ ಅಂತ ಇವತ್ತು ತಿಳಿತು ಆಶಿ. ಬಲವಂತದ ಮಿಲನಕ್ಕಿಂತ ಪರಸ್ಪರ ಪ್ರೀತಿಯ ಮಿಲನದ ಮಹತ್ವ ತಿಳಿತು. ಎಲ್ಲವೂ ನಿನ್ನಿಂದ ಕಣೆ, thank you so much ಎಂದು ಅವಳನ್ನು ಬಿಗಿಯಾಗಿ ಅಪ್ತಾನೆ. ಆಗ ಆಶ್ರಿತ, ಇನ್ಮೇಲೆ ಹಳೆಯ ಯಾವ ಮಾತು ಬೇಡ ಅಮ್ಮು, ಹೊಸ ಜೀವನ, ಹೊಸ ಅಮ್ಮು, ಹೊಸ ಆಶಿ ಅಷ್ಟೇ. ನಾನು ಹಳೇದನ್ನು ಕೆದಕಿ ಮಾತಾಡಲ್ಲ, ನೀವು ಕೂಡ ಹಾಗೆ ಇರಬೇಕು ಅಂತ ಅವನನ್ನು ಸಮಾಧಾನ ಮಾಡ್ತಾಳೆ ಆಶ್ರಿತ. ಒಲ್ಲದ ಬಂಧಕ್ಕೆ ಒಳಗಾದ ಜೋಡಿ ಈಗ ಒಲವಿನ ಬಂಧನದಲ್ಲಿ ಒಂದಾಗಿದ್ರು. ಮಾರನೇ ದಿನದಿಂದ ಶುರುವಾಗಿತ್ತು ಆಮೈನ ಕಿತಾಪತಿ, ಮುದ್ದಾಟ, ತುಂಟಾಟ ಎಲ್ಲ. ಬೆಳಗ್ಗೆ ಏಳೋ ಹುಡುಗಿಯನ್ನ ತಡೆದು ಒಂದಷ್ಟು ಹೊತ್ತು ಗೋಳ್ ಹೊಯ್ಕೊಂಡು ಮತ್ತೊಂದಿಷ್ಟು ಮುದ್ದು ಮಾಡಿ ಕಳಿಸ್ತಾ ಇದ್ದ. ತಡವಾಗಿ ಬಂದ ಸೊಸೆಯ ಮುಖದ ಮೇಲಿನ ಲಜ್ಜೆ ನೋಡಿಯೇ ಸೀತಮ್ಮ ಅವರ ಅನುಭವಸ್ಥ ಕಣ್ಣುಗಳು ಗುರುತಿಸ್ತಾ ಇತ್ತು. ಅವರಿಗೂ ಸಂತೋಷವೇ, ಹೇಗೋ ಮಕ್ಕಳಿಬ್ಬರ ಜೀವನ ಚೆನ್ನಾಗಿದ್ದರೆ ಸಾಕು ಅಂತ. ಅದಕ್ಕಾಗಿಯೇ ಅವರಿಬ್ಬರಿಗೂ ಒಂದಷ್ಟು ಸಮಯ ಏಕಾಂತವಾಗಿ ಕಳೀಲಿ ಅಂತ ನಿರ್ಧರಿಸಿ ಅಂದು ಮಧ್ಯಾಹ್ನ ತಮ್ಮ ಅಣ್ಣನ ಮನೆಗೆ ಹೋಗೋಕೆ ತೀರ್ಮಾನ ಮಾಡಿ ಅಮಯ್ ಮತ್ತು ಆಶ್ರಿತಾಗೆ ಕೂಡ ಹೇಳಿ ಹೋಗಿದ್ರು ಸೀತಮ್ಮ. ಈಗಂತೂ ಅಮಯ್ನ ಹಿಡಿಯೋರೇ ಯಾರೂ ಇಲ್ಲ. ದಿನಪೂರ್ತಿ ಆಶಿ ಆಶಿ ಅಂತ ಅವಳ ಸೆರಗು ಹಿಡಿದು ತಿರುಗೋ ಕೆಲಸ ಮಾಡ್ತಾಯಿದ್ರು ಲಾಯರ್ ಸಾಹೇಬ್ರು. ಅವಳನ್ನು ಬಿಟ್ಟಿರೋಕೆ ಕಷ್ಟಪಡ್ತಾ ಇದ್ದ. ಅವನಿಂದ ತಪ್ಪಿಸಿ ಹೆಣಗಾಡೋ ಹುಡುಗಿಗೆ ಮುತ್ತಿನ ಶಿಕ್ಷೆ ವಿಧಿಸಿ ಬಿಡ್ತಾ ಇದ್ದ. ಅವಳ ಜೊತೆ ಮನೆಯ ಕೆಲಸಗಳನ್ನ ಮಾಡಿ ಅವಳನ್ನು ನೃತ್ಯ ತರಗತಿಗೆ ಕರ್ಕೊಂಡು ಹೋಗಿ ನಂತರ ತನ್ನ ಕೆಲಸವನ್ನು ಮಾಡ್ತಾ ಇದ್ದ. ಅವನ ಅಮ್ಮ ಬಂದ ನಂತರವೂ, ಆಶಿ ಕಾಫಿ ಕೊಡ್ತೀಯಾ, ಆಶಿ ನನ್ನ ಶರ್ಟ್ ಕಾಣ್ತಾ ಇಲ್ಲ, ನನ್ನ ಪರ್ಸ್ ಕೊಡು ಬಾ, ಹಾಗೆ ಹೀಗೆ ಅಂತ ಹತ್ತಾರು ಸಲ ಕರೆದು ಅವಳನ್ನು ಮುದ್ದಿಸೋಕೆ ಶುರು ಮಾಡ್ತಾ ಇದ್ದ. ಅವನ ಈ ನಾಟಕ ತಿಳಿದ ಹುಡುಗಿ ಬೇಕು ಅಂತಾನೆ ಅವನು ಕರೆದಾಗಲೆಲ್ಲ ನಿಮ್ಮ ಫೈಲ್ ಅಲ್ಲಿದೆ, ಶರ್ಟ್ ಇಲ್ಲಿದೆ ಅಂತ ಕಾರಣ ಹೇಳಿ ತಪ್ಪಿಸಿಕೊಳ್ತಾ ಇದ್ಲು. ಆದರೆ ಚಾಲಾಕಿ ಹುಡುಗ ಅವಳು ಕೈಗೆ ಸಿಕ್ಕಾಗ ಎಲ್ಲವನ್ನ ಪೂರೈಸಿ ಬಿಡ್ತಾ ಇದ್ದ. ಆಶಿಯನ್ನ ಬಹಳವೇ ಪ್ರೀತಿಸ್ತಾ ಇದ್ದ ಹುಡುಗ. ಅವಳ ಆಸೆಗಳನ್ನ ಅವಳು ಹೇಳೋ ಮೊದಲೇ ಅರ್ಥ ಮಾಡಿಕೊಂಡು ಪೂರೈಸ್ತಾ ಇದ್ದ. ಆಶಿ ಕೂಡ ಎಲ್ಲ ವಿಷಯದಲ್ಲಿ ಅವನಿಗೆ ಸಹಕಾರ ನೀಡ್ತಾ ಹೊಂದ್ಕೊಂಡು ಜೀವನ ಮಾಡ್ತಾ ಇದ್ಲು. ಹೀಗೆ ಪರಸ್ಪರ ಪ್ರೀತಿ ಹೊಂದಾಣಿಕೆಯಿಂದ ದಿನಗಳು ಸಾಗ್ತಾ ಇತ್ತು. ಅಂದು ಅವರಿಬ್ಬರ ಮೊದಲ ವರ್ಷದ ವಿವಾಹ ವಾರ್ಷಿಕೋತ್ಸವ ಇತ್ತು. ಮನೇಲಿ ಸಣ್ಣದಾಗಿ ಎಲ್ಲರ ಎದುರು ಸಂಭ್ರಮ ಆಚರಿಸ್ಕೊಂಡ ಜೋಡಿ ರಾತ್ರಿ ಹೊರಗಡೆ ಊಟಕ್ಕೆ ಹೋಗಿದ್ರು. ತನ್ನ ಸಂಬಳದಲ್ಲಿ ಅಮಯ್ಗೆ ಚಿನ್ನದ ಚೈನ್ ಕೊಟ್ಟಿದ್ಲು ಆಶಿ. ಅಮಯ್ ಕೂಡ ತನ್ನ ಆಶಿಗೆ ಮೆಚ್ಚುಗೆ ಆಗೋ ಹಾಗೆ ವಜ್ರದ ಓಲೆಯನ್ನು ಗಿಫ್ಟ್ ಮಾಡಿದ್ದ. ಊಟದ ನಂತರ ಅಮಯ್, ಆಶಿ ನೀನೇ ಸ್ವತಃ ಒಂದು ನೃತ್ಯ ಶಾಲೆ ಆರಂಭ ಮಾಡು, ನಾನು ಸಹಾಯ ಮಾಡ್ತೀನಿ ಅಂದಾಗ ಅವನ ಮಾತನ್ನು ನಯವಾಗಿ ನಿರಾಕರಿಸ್ತಾಳೆ ಆಶ್ರಿತಾ. ಆದರೆ ಅವಳ ಮಾತಿನಿಂದ ಕೋಪಗೊಂಡ ಅಮಯ್, ನಿಂಗೆ ಇನ್ನೂ ಸ್ವಾಭಿಮಾನದ ಹುಚ್ಚು ಬಿಟ್ಟಿಲ್ಲ ಅಲ್ವಾ ಅಂತ ಕೇಳ್ತಾನೆ. ಆಗ ಆಶ್ರಿತಾ, ಹಾಗಲ್ಲ ಅಮ್ಮು, ಒಂದು ವೇಳೆ ನಾನೇನಾದರೂ ಪ್ರೆಗ್ನೆಂಟ್ ಆದರೆ ಡ್ಯಾನ್ಸ್ ಮಾಡೋಕ್ಕೆ ಆಗಲ್ಲ, ಅದಕ್ಕೆ ಈಗ ಸದ್ಯಕ್ಕೆ ಯಾವ ಸ್ಕೂಲ್ ಕೂಡ ಬೇಡ ಅಂದೆ ಅಷ್ಟೇ ಎಂದು ಬೇಸರದಲ್ಲಿ ಹೇಳಿದಾಗ ತನ್ನ ತಪ್ಪಿನ ಅರಿವಾದ ಅಮಯ್ ಅವಳಲ್ಲೇ ಕ್ಷಮೆ ಯಾಚಿಸಿದ್ದ. ಹೀಗೆ ಇಬ್ಬರ ನಡುವೆ ಯಾವುದೇ ಸಣ್ಣ ಪುಟ್ಟ ಮಾತು ಮನಸ್ತಾಪ ಬಂದರೂ ತಕ್ಷಣವೇ ಇಬ್ಬರು ಕುಳಿತು ಮಾತಾಡಿ ಸರಿ ಮಾಡಿಕೊಂಡು ಬಿಡ್ತಾಯಿದ್ರು. ಹಿಂದೆ ಕಲಿತ ಪಾಠ ಮುಂದಿನ ಜೀವನಕ್ಕೆ ಅಳವಡಿಸಿಕೊಳ್ಳೋದು ಜಾಣರ ಲಕ್ಷಣ ಅಲ್ವಾ? ಅಮಯ್ ತನ್ನ ವೈಯಕ್ತಿಕ ಜೀವನದ ನಡುವೆ ವೃತ್ತಿ ಜೀವನವನ್ನು ಕಡೆಗಣಿಸಿರಲಿಲ್ಲ. ಅಮಿತ್ಗೆ ಕೊಟ್ಟ ಮಾತಿನ ಹಾಗೆ ಪಾಪ ಅವನು ಯಾವುದೇ ಕೇಸ್ ತಗೊಂಡ್ರೂ ಇವನೇ ಪ್ರತಿವಾದಿ ಲಾಯರ್. ಕೆಲವು ಸಲ ಕ್ಲೈಂಟ್ಗಳ ಬಳಿ ಹಣವನ್ನು ಪಡೀದೆ ಕೇಸ್ ಗೆದ್ದು ಬಿಡ್ತಾ ಇದ್ದ ಅಮಯ್. ಅಮಿತ್ ಸಾಕಷ್ಟು ಬಾರಿ ಅಮಯ್ ಮತ್ತೆ ಆಶ್ರಿತಾಳಲ್ಲಿ ಕ್ಷಮೆ ಕೇಳಿದ್ರು ಕೂಡ ಅಮಯ್ ಮಾತ್ರ ತನ್ನ ನಿರ್ಧಾರದಿಂದ ಹಿಂದೆ ಸರಿಯೋಕೆ ಒಪ್ಪಿರಲಿಲ್ಲ.
ಕೊನೆಗೆ ಅಮಿತ್ ಕೋರ್ಟ್ ಕಡೆ ತಲೆ ಹಾಕೋದನ್ನೇ ಬಿಟ್ಬಿಟ್ಟ. ಅದೊಂದಿನ ಅಮಯ್ ಕೋರ್ಟಲ್ಲಿ ಇದ್ದಾಗ ಕರೆ ಮಾಡೋ ಸೀತಮ್ಮ, ಅಮ್ಮು ಮನೆಗೆ ಬೇಗ ಬಾ, ಆಶು ತಲೆ ಸುತ್ತಿ ಬಿದ್ಲು, ಡಾಕ್ಟರ್ಗೆ ಕೂಡ ಫೋನ್ ಮಾಡಿದ್ದೆ, ಆದರೂ ನೀನು ಬೇಗ ಬಾ ಅಂದಾಗ ಸರಿ ಎಂದವನು ಡಾಕ್ಟರ್ ಬರೋದಕ್ಕಿಂತ ಮೊದಲೇ ಮನೆಗೆ ಬಂದಿದ್ದ. ಸೋಫಾದ ಮೇಲೆ ಮಲಗಿದ್ದ ಆಶಿಯನ್ನು ತನ್ನ ತೊಡೆ ಮೇಲೆ ಮಲಗಿಸ್ಕೊಂಡು ಅವಳ ಕೆನ್ನೆ ತಡ್ತಾ ಎಚ್ಚರಿಸಿ ಅವಳನ್ನು ಎತ್ಕೊಂಡು ತಮ್ಮ ರೂಮ್ನಲ್ಲಿ ಮಲಗಿಸಿ ಅಮ್ಮನ ಕೈಯಿಂದ ಜ್ಯೂಸ್ ಪಡೆದು ಅವಳನ್ನು ಏಳಿಸಿ ಜ್ಯೂಸ್ ಕುಡಿಸಿ, ಏನಾಯಿತು ಆಶಿ, ಊಟ ಮಾಡದ್ಯಾ ಇಲ್ವಾ, ಸುಸ್ತಿದ್ಯಾ, ಏನಾಗ್ತಾ ಇದೆ ಆಶಿ ಎಂದು ಮೃದುವಾಗಿ ಕೇಳ್ತಾನೆ ಅಮಯ್. ಆಗ ಆಶ್ರಿತ, ಗೊತ್ತಿಲ್ಲ ಅಮ್ಮು, ಪಾತ್ರೆ ತೊಳಿತಾ ಇದ್ದಾಗ ತಲೆ ಸುತ್ತು ಬಂತು ಅಂತ ಹೇಳ್ತಾಳೆ. ಆಗ ಅಮಯ್, ತಲೆ ಸುತ್ತು ಎಷ್ಟು ದಿನದಿಂದ ಇದೆ ಅಂತ ಕೇಳ್ತಾನೆ. ಆಗ ಆಶ್ರಿತ, 10 ದಿನ ಆಯಿತು, ಯಾಕಮ್ಮು ಅಂತ ಕೇಳ್ತಾಳೆ. ಆಗ ನಗುವ ಅಮಯ್, ಲೇ ಆಶಿ, ನಿಂಗೆ ಏನು ಸರಿಯಾಗಿ ನೆನಪೇ ಇರೋದಿಲ್ಲ ಕಣೆ, ಈಗ ನಿಂಗೆ 1.5 ತಿಂಗಳು ಆಗಿದೆ ಅಲ್ವಾ ಅಂದಾಗ ಆಶ್ರಿತ, ಹೌದಾ, ನನಗೆ ನೆನಪೇ ಇರಲಿಲ್ಲ ಅಮ್ಮು ಅಂತ ಹೇಳ್ತಾಳೆ. ಆಗ ಅಮಯ್, ಆದರೆ ನನಗೆ ನೆನಪಿತ್ತು ಬಿಡು ಅಂತ ಹೇಳ್ತಾನೆ. ಆಗ ಆಶ್ರಿತ, ನಂಗೆ ನೆನಪಿಲ್ಲ ಅಂದರೂ ಇದೆಲ್ಲ ಚೆನ್ನಾಗೇ ನೆನಪಿರುತ್ತೆ ನಿಮಗೆ ಎಂದು ಅವನ ಮೂತಿಯನ್ನು ತಿವಿಯುವಾಗ ಡಾಕ್ಟರ್ ಕೂಡ ಬರ್ತಾರೆ ಅಲ್ಲಿಗೆ. ಇವರಿಬ್ರು ನಿರೀಕ್ಷೆ ಮಾಡಿದ್ದ ಉತ್ತರವೇ ಸಿಗುತ್ತೆ. ಅಮ್ಮು ಹೇಳ್ತಾ ಇದ್ದ ಹಾಗೆ ಇಬ್ರು ಭವಿಷ್ಯದ ಅಪ್ಪ ಅಮ್ಮ ಆಗೋಕೆ ಸಿದ್ಧರಿರ್ತಾರೆ. ಅಮಯ್ ಅಂತೂ ನೆಲದ ಮೇಲೆಯೇ ಇಲ್ಲ, ತನ್ನ ಅಂಶ ತನ್ನ ಪ್ರೀತಿಯ ಹೆಂಡತಿಯ ಒಡಲಲ್ಲಿ ಚಿಗುರುತ್ತಾ ಇದೆ ಅನ್ನೋ ಖುಷಿ ಅವನಿಗೆ. ಅವಳಿಗೂ ಕೂಡ ತಮ್ಮಿಬ್ಬರ ಪ್ರೇಮದ ಫಲದ ನಿರೀಕ್ಷೆ. 4 ತಿಂಗಳಿನವರೆಗೆ ಅವಳನ್ನು ಜಾಗರೂಕತೆಯಿಂದ ನೋಡ್ಕೊಳ್ಬೇಕು ಎಂದ ಡಾಕ್ಟರ್ನ ಮಾತನ್ನು ಚಾಚು ತಪ್ಪದೆ ಪಾಲಿಸೋ ಅಮಯ್ ಅವಳನ್ನು ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ಕೊಳ್ಳೋಕೆ ಶುರು ಮಾಡ್ತಾನೆ. ಆಶಿಯ ಮನೆಯವರು ಕೂಡ ಬಂದು ಅವಳನ್ನು ಮಾತಾಡಿಸಿ ಅವಳ ಆರೋಗ್ಯದ ಬಗ್ಗೆ ಕಾಳಜಿ ಹೇಳಿ ಸ್ವಲ್ಪ ದಿನದ ಮಟ್ಟಿಗೆ ತವರಿಗೆ ಕಳಿಸ್ಕೊಡಿ ಅಂದಾಗ ನಿರಾಕರಿಸೋ ಅಮಯ್ ಅವಳಿಗೆ ಹೆರಿಗೆ ಆಗೋವರೆಗೂ ನೀವೆಲ್ಲ ಇಲ್ಲೇ ಇದ್ಬಿಡಿ ಅಂತ ಹೇಳ್ತಾನೆ. ಆದರೆ ಮಗಳು ಅಳಿಯನ ಅನ್ಯೋನ್ಯತೆ ಕಂಡವರು ಅವನ ಮಾತಿಗೆ ಒಪ್ಪದೆ ಆಗಾಗ ಬಂದು ನೋಡಿಕೊಂಡು ಹೋಗೋದಾಗಿ ಹೇಳ್ತಾರೆ. ಅವಳ ಮಾತ್ರೆಗಳು, ಊಟ, ತಿಂಡಿ, ಹಣ್ಣು, ಹಂಪ್ಲು ಎಲ್ಲವನ್ನ ಖುದ್ದು ಅಮಯೇ ನೋಡ್ಕೊಳ್ತಾ ಇದ್ದ. ಅವಳು ತಿಂದಿದ್ದು ಯಾವುದನ್ನ ದಕ್ಕಿಸಿಕೊಳ್ಳೋಕೆ ಆಗದೆ ಕಷ್ಟಪಡ್ತಾ ಇದ್ದಾಗ ಡಾಕ್ಟರ್ ಸಲಹೆ ಜೊತೆಗೆ ತನ್ನ ತಾಯಿಯ ಕೈಯಿಂದ ಅದು ಇದು ಅಂತ ಕಷಾಯ ಮಾಡಿಸಿ ಕೊಡ್ತಾ ಇದ್ದ ಅಮಯ್. ದಿನದ ಹೆಚ್ಚಿನ ಸಮಯ ಆಶಿಯ ಜೊತೆಯೇ ಕಳೀತಾ ಇದ್ದ. ಅಂದು ಆಶ್ರಿತಾಳ ಮೊದಲ ಸ್ಕ್ಯಾನಿಂಗ್ ಇತ್ತು. ಸ್ವಲ್ಪವೇ ಸ್ವಲ್ಪ ಉಬ್ಬಿದ ಅವಳ ಹೊಟ್ಟೆ ಕಡೆ ನೋಡ್ತಾ ಕುಳಿತವನನ್ನು ಎಚ್ಚರಿಸಿದ ಡಾಕ್ಟರ್, ಇಲ್ಲಿ ನೋಡಿ ನಿಮ್ಮ ಮಗು ಅಂದಾಗ ಪರ್ದೆ ಮೇಲೆ ಮೂಡಿದ್ದ ಮಗುವಿನ ಚಿತ್ರಗಳನ್ನ ನೋಡ್ತಾ ಕಣ್ ತುಂಬಿಕೊಳ್ತಾ ಆಗಾಗ ಆಶಿಯ ಕಡೆ ನೋಡ್ತಾ ಇದ್ದ ಅಮಯ್. ತಾಯಿ ಮಗು ಇಬ್ಬರು ಆರೋಗ್ಯವಾಗಿದ್ದಾರೆ ಅಂತ ತಿಳಿಸಿ ಆಶಿಗೆ ಇನ್ನೊಂದಷ್ಟು ಔಷಧಿ ಆಹಾರವನ್ನು ಹೇಳಿ ಕಳಿಸ್ತಾರೆ ಡಾಕ್ಟರ್. ದಿನಗಳು ಕಳೆದಂತೆ ಆಶಿಯ ಹೊಟ್ಟೆ ಉಬ್ಬಿದ ಹಾಗೆ ಅವಳು ಕೂಡ ಮೈ ಕೈ ತುಂಬಿಕೊಂಡು ಇನ್ನಷ್ಟು ಮುದ್ದಾಗಿ ಕಾಣ್ತಾ ಇದ್ಲು. ಆಕೆ ಗರ್ಭಿಣಿ ಅಂತ ತಿಳಿದಾಗ ಡಾಕ್ಟರ್ ಹೇಳಿದ ಹಾಗೆ ಸ್ವಲ್ಪ ದಿನ ತನ್ನ ತುಂಟಾಟಗಳಿಗೆ ಬ್ರೇಕ್ ಹಾಕಿದ್ದ ಅಮಯ್ ಆದರೂ ಆಗಾಗ ಸಣ್ಣ ಪುಟ್ಟ ತರಲೆ ಮಾಡಿ ಮುದ್ದು ಮಾಡ್ತಾ ಇದ್ದ. ಅವಳನ್ನು ಖುಷಿಯಾಗಿ ಮಾಡೋಕೆ ಪ್ರಯತ್ನ ಪಡ್ತಾ ಇದ್ದ ಅಮಯ್. ಪ್ರತಿ ಸಲ ಸ್ಕ್ಯಾನಿಂಗ್ಗೆ ಹೋದಾಗಲೂ ಮಗುವನ್ನು ನೋಡಿ ತಾನು ಕೂಡ ಮಗುವಿನ ಹಾಗೆ ಸಂಭ್ರಮ ಪಟ್ಟಿದ್ದ. ಗರ್ಭಿಣಿ ಬಯಕೆಗಳನ್ನ ಒಂದನ್ನು ಬಿಡದ ಹಾಗೆ ಪೂರೈಸ್ತಾ ಇದ್ದ. ಆಶಿ ಅರ್ಧ ರಾತ್ರಿಲಿ ಊಟ ಬೇಕು, ಹಣ್ಣು ಬೇಕು, ಐಸ್ ಕ್ರೀಮ್ ಬೇಕು, ಹೀಗೆ ಏನನ್ನೇ ಕೇಳಿದ್ರೂ ಕೋಪ ಮಾಡಿಕೊಳ್ಳದೆ ಬೇಸರ ಇಲ್ಲದೆ ತಂದು ಕೊಡ್ತಾ ಇದ್ದ. ಅವಳು ಸ್ವಲ್ಪ ತಿಂದು ನನಗೆ ಈಗ ಬೇಡ ಅನ್ನಿಸ್ತಿದೆ ಅಮ್ಮು ಎಂದು ಸಪ್ಪೆ ಮುಖ ಮಾಡಿದಾಗ ಕೂಡ ಪರವಾಗಿಲ್ಲ ಬಿಡು ಆಶಿ ಎಂದು ಅವನೇ ಸಮಾಧಾನ ಮಾಡ್ತಾ ಇದ್ದ. ನಿಮಗೆ ಯಾವ ಮಗು ಇಷ್ಟ ಅಮ್ಮು ಅಂತ ಕೇಳಿದ ಆಶ್ರಿತಾಗೆ, ಯಾವ ಮಗು ಆದರೂ ಇಷ್ಟನೇ ಆಶಿ, ಆದರೆ ನನಗೆ ಹೆಣ್ಮಕ್ಳು ಅಂದರೆ ಜಾಸ್ತಿ ಇಷ್ಟ. ಅವರಿಗೆ ಅಪ್ಪನ ಮೇಲೆ ಜಾಸ್ತಿ ಪ್ರೀತಿ ಇರುತ್ತೆ ಮತ್ತು ಚಂದದ ಬಟ್ಟೆಗಳನ್ನ ಹಾಕ್ಬೋದು. ಗಂಡು ಮಗು ಆದರೆ ಬರೀ ಒಂದು ಚಡ್ಡಿ ಶರ್ಟ್ ಹಾಕಬೇಕು ಅಷ್ಟೇ ಅಲ್ವಾ? ಅನ್ವಿತಾಗೆ ಕೂಡ ಎರಡು ಗಂಡ್ಮಕ್ಳೇ, ನನಗೆ ಹೆಣ್ಮಗು ಬೇಕು ಅನ್ನೋ ಆಸೆ ಕಣೆ. ಈಗ ಗಂಡಾದರೂ ಮುಂದೆ ಹೆಣ್ಣಾದರೆ ಸಾಕು ಅಲ್ವಾ? ಹೆಣ್ಣು ಮಗು ಇಲ್ಲದೆ ಇರೋ ಮನೆ ಅಪೂರ್ಣ ಕಣೆ ಆಶಿ ಅಂತ ಅವಳ ಕಡೆ ನೋಡಿದ್ರೆ ಅವಳು ಆಲ್ರೆಡಿ ತಾಚಿ. ಅವಳ ಹೊಟ್ಟೆಗೆ ಬೆಚ್ಚನೆಯ ಮುತ್ತು ಕೊಟ್ಟು ನೀನು ಮಲ್ಗು ನನ್ನ ಮುದ್ದಿನ ಮಗಳೇ ಅಂದರೆ ಮಗು ಕೂಡ ಪುಟ್ಟದಾಗಿ ಮಿಸ್ಕಾಡಿತು. ಈಗ 5 ತಿಂಗಳ ಗರ್ಭಿಣಿ ಆಶ್ರಿತಾಗೆ ನಿನ್ನ ರೂಮಿಗೆ ಓಡಾಡೋಕೆ, ಮೆಟ್ಟಿಲು ಹತ್ತಿ ಇಳಿಯೋದಕ್ಕೆ ಕಷ್ಟ ಅಂತ ಸೀತಮ್ಮ ಹೇಳಿದಾಗ, ಹಾಗಿದ್ರೆ ನಮ್ಮ ರೂಮ್ನ ಕೆಳಗಡೆ ರೂಮ್ಗೆ ಶಿಫ್ಟ್ ಮಾಡ್ತೀನಿ ಅಂತ ಹೇಳದ ಹುಡುಗ, ಇನ್ಮೇಲೆ ನಾನೇ ಅವಳನ್ನು ಎತ್ಕೊಂಡು ಓಡಾಡ್ತೀನಿ, ಅವಳು ನಡೆದು ಆಯಾಸ ಪಡೋದು ಬೇಡ ಅಂತ ಹೇಳಿ ತನ್ನ ಮಾತಿನ ಪ್ರಕಾರವೇ ಅವಳನ್ನು ಎತ್ಕೊಂಡು ಹೋದಾಗ ಎಲ್ಲರ ಜೊತೆಗೆ ಆಶಿ ಕೂಡ ಕಣ್ಣರಳಿಸಿ ನೋಡಿದ್ಲು. ಯಾಕಮ್ಮು ಹೀಗೆಲ್ಲ ಮಾಡ್ತೀರಾ, ಸ್ವಲ್ಪ ದಿನ ನಾವು ಕೆಳಗಡೆ ರೂಮಲ್ಲಿದ್ದರೆ ಏನಾಗ್ತಾ ಇತ್ತು ಅಂತ ಆಶ್ರಿತ ಕೇಳಿದ್ರೆ, ಅದಕ್ಕೆ ಅಮಯ್, ಕೆಳಗಡೆ ರೂಮಲ್ಲಿದ್ದರೆ ನಮ್ಮಿಬ್ಬರಿಗೂ ಪ್ರೈವೇಸಿ ಸಿಗಲ್ಲ ಕಣೆ ಆಶಿ ಅಂತ ಹೇಳಿ ಅವಳನ್ನು ಸುಮ್ಮನಾಗ್ಸಿದ್ದ. ದಿನ ಅವಳ ಜೊತೆ ವಾಕ್ ಮಾಡೋದು, ಅವಳ ಖಾಲಿ ಹೊಟ್ಟೆಯ ಮೇಲೆ ಮುಖ ಇಟ್ಟು ಮಾತಾಡೋದು ಅವನ ದಿನಚರಿ ಆಗಿತ್ತು. ಮಗುವಿನ ಸಣ್ಣ ಪುಟ್ಟ ಚಲನೆ ಮಿಸುಕಾಟ ನೋಡಿ ಇಬ್ರು ಸಂಭ್ರಮಿಸ್ತಾ ಇದ್ರು. ಆಶ್ರಿತಾಗೆ ಈಗ 7 ತಿಂಗಳು ತುಂಬಿತ್ತು. ಭರ್ಜರಿಯಾಗಿ ಸೀಮಂತ ಮಾಡೋ ತಯಾರಿಯಲ್ಲಿದ್ದ ಅಮಯ್ ಅವರ ನೆಂಟರು, ಸ್ನೇಹಿತರು, ಬಂಧುಗಳು ಎಲ್ಲರನ್ನ ಕರೆದಿದ್ದ. ಹಾಗೆ ಆಶಿಯ ಕಡೆಯವರನ್ನ ಕೂಡ ಕರೆಯೋಕೆ ಹೇಳಿದ್ದ.
ಮನೆ ಮುಂದೆ ಚಪ್ರ ಹಾಕಿ ಹೂಗಳಿಂದ ಅಲಂಕಾರ ಮಾಡಿದ ಮನೆ ಚೆನ್ನಾಗಿ ಸಿಂಗರಿಸಲ್ಪಟ್ಟಿತ್ತು. ಹಚ್ಚ ಹಸಿರು ಬಣ್ಣದ ರೇಷ್ಮೆ ಸೀರೆ, ಅದಕ್ಕೆ ಒಪ್ಪುವಂತಹ ಒಡವೆಗಳು, ಸರಳವಾದ ಅಲಂಕಾರದಲ್ಲಿ ತುಂಬಾನೇ ಮುದ್ದಾಗಿ ಕಾಣ್ತಾ ಇದ್ಲು ಆಶ್ರಿತಾ. ಅವಳಿಗೆ ಶಾಸ್ತ್ರ ಮಾಡೋಕೆ ಹೇಳಿದಾಗ ಅವಳನ್ನೇ ತದೇಕ ಚಿತ್ತದಿಂದ ದಿಟ್ಟಿಸಿ ಅವಳಿಗೆ ದೃಷ್ಟಿ ಬೊಟ್ಟು ಇಟ್ಟು ನಡ್ಗೋ ಕೈಯಿಂದ ಶಾಸ್ತ್ರ ಮಾಡಿ ಅವಳ ಹಣೆಗೆ ಕುಂಕುಮ ಇಟ್ಟು ಕೆನ್ನೆಗೆ ಅರಿಶಿನ ಹಚ್ಚಿ ಅವಳಿಗೆ ಆಶೀರ್ವಾದ ಮಾಡ್ತಾ ಕಣ್ಣು ಒರೆಸ್ಕೊಳ್ತಾನೆ ಅಮಯ್. ಆಗ ಯಾಕೆ ಏನಾಯಿತು ಅಂತ ಕೇಳಿದ್ರೆ ಏನಿಲ್ಲ ಅಂತ ನಕ್ಕು ಸುಮ್ಮನೆ ಆಗ್ತಾನೆ ಅಮಯ್. ಅಂತೂ ಎಲ್ಲರ ಹಾರೈಕೆ, ಆಶೀರ್ವಾದ ಆಶಿ ಮತ್ತೆ ಮಗುವಿಗೆ ಸಿಕ್ಕಿತ್ತು. ಅವಳನ್ನ ಹೆರಿಗೆಗೆ ತವರು ಮನೆಗೆ ಕಳ್ಸೋಕೆ ಕೇಳಿದಾಗ ಸುತಾರಾಮ್ ಒಪ್ಪದ ಅಮಯ್ ಮೊದಲು ಮೊದಲು ಎಲ್ಲರ ಜೊತೆಗೆ ವಾದ ಮಾಡಿದ್ರು ಕೊನೆ ಕೊನೆಗೆ ಎಮೋಷನಲ್ ಆಗಿ ಮಾತಾಡಿ ಎಲ್ಲರನ್ನ ಒಪ್ಸೋವಲ್ಲಿ ಸಫಲ ಆಗಿದ್ದ. 7 ತಿಂಗಳು ತುಂಬಿದ ಆಶಿಯ ನೆರಳಿನ ಹಾಗೆ ಜೊತೆಯಲ್ಲೇ ಇರ್ತಾ ಇದ್ದ ಅಮಯ್. ಅವಳ ಕಾಲ್ಗಳಿಗೆ ಮಸಾಜ್ ಮಾಡೋದು, ನೆಟ್ಕೆ ತೆಗೆಯೋದು, ಹೀಗೆ ಅವಳ ಸೇವೆಯನ್ನ ಸ್ವಲ್ಪವೂ ಬೇಸರ ಮಾಡ್ಕೊಳ್ದೆ ಮಾಡ್ತಾ ಇದ್ದ. ಹೆರಿಗೆ ನಂತರ ಅವಳಿಗೆ ಹಾಕೋಕೆ ಸುಲಭವಾಗೋ ಒಂದಷ್ಟು ಬಟ್ಟೆಗಳನ್ನ ಕೂಡ ತಂದಿಟ್ಟಿದ್ದ. ಆಶ್ರಿತಾಗೆ 8 ತಿಂಗಳು ತುಂಬಿ 9 ತಿಂಗಳಿಗೆ ಬಿದ್ದಾಗ ಅವಳಿಗಿಂತ ಹೆಚ್ಚಿನ ಚಡಪಡಿಕೆ ಇವನಿಗೆ. ಆಶಿ, ಸೊಂಟ ನೋವು, ಹೊಟ್ಟೆ ನೋವು ಅನ್ಸಿದ್ರೆ ನಿರ್ಲಕ್ಷ್ಯ ಮಾಡಬೇಡ್ವೆ, ತಕ್ಷಣ ನನಗೆ ಹೇಳು, ಸ್ವಲ್ಪ ನೋವು ಅನ್ಸಿದ್ರು ತಕ್ಷಣ ಆಸ್ಪತ್ರೆಗೆ ಹೋಗಬೇಕು ಅಂದವನು ಕೋರ್ಟ್ಗೆ ಅಥವಾ ಬೇರೆ ಕೆಲಸಕ್ಕೆ ಹೋದಾಗ ಕೂಡ ಹತ್ತಾರು ಸಲ ಫೋನ್ ಮಾಡಿ ಅವಳ ಆರೋಗ್ಯವನ್ನು ವಿಚಾರಿಸ್ತಾ ಇದ್ದ. ಅಂದು ಶುಕ್ರವಾರ ಬೆಳಗ್ಗೆಯೇ ಸ್ನಾನ ಮಾಡಿ ದೇವ್ರ ಪೂಜೆ ಮಾಡಿ ಮೆಟ್ಲು ಹತ್ತಿ ತಮ್ಮ ರೂಮಿಗೆ ಬರ್ತಾ ಇದ್ದ ಆಶಿಯನ್ನ ನೋಡಿ, ಅಯ್ಯೋ ನೀನು ಯಾಕೆ ಬರ್ತಾ ಇದೀಯಾ, ನನ್ನನ್ನು ಕರಿಬೇಕಿತ್ತು ತಾನೇ, ಏನಾದರೂ ಬೇಕಿತ್ತ ಆಶಿ ಎಂದು ಅವಳನ್ನು ಎತ್ಕೊಂಡು ಮೆಟ್ಲು ಹತ್ತುವಾಗ, ಅಮ್ಮು ನಾನೀಗ ತೂಕ ಹೆಚ್ಚಿಸ್ಕೊಂಡಿದ್ದೀನಿ, ಆದರೂ ನಿಮಗೆ ಭಾರ ಆಗ್ತಾ ಇಲ್ವಾ ಅಂತ ಕೇಳ್ತಾಳೆ ಆಶ್ರಿತಾ. ಅವಳ ಕಡೆ ನೋಡಿ ನಕ್ಕವನು, ಇಲ್ಲ ಕಣೆ ನೀನು ಭಾರನೇ ಇಲ್ಲ ಅಂತ ತಮ್ಮ ರೂಮಿಗೆ ಕರ್ಕೊಂಡು ಬಂದು ಬಿಟ್ಟು, ಈಗ ಹೇಳು ಏನು ಬೇಕಿತ್ತು ಅಂತ ಕೇಳ್ತಾನೆ ಅಮ್ಮಾಯಿ. ಆಗ ಆಶ್ರಿತಾ, ಅದು ಅದು ನನಗೆ ಏನೋ ಒಂಥರ ಆಗ್ತಿದೆ ಅಮ್ಮು ಅಂತ ಹೇಳಿದಾಗ ಗಾಬರಿಗೊಂಡ ಅಮ್ಮಾಯಿ, ಅಂದರೆ ಪೇಯ್ನ್ ಬಂದಿದ್ಯಾ, ಹಾಸ್ಪಿಟಲ್ಗೆ ಹೋಗೋಣ ಅಂತ ಕೇಳ್ತಾನೆ. ಆಗ ಆಶ್ರಿತಾ, ಅಯ್ಯೋ ಅದಲ್ಲ ಅಮ್ಮು, ನನಗೆ ಮುತ್ತು ಕೊಡಿ ಅಂತ ಕೇಳೋಕೆ ಬಂದೆ, ನನಗೊಂದು ಮತ್ತು ಪಾಪುಗೆ ಒಂದು ಮುತ್ತು ಕೊಡಿ ಅಂತ ಕೇಳ್ತಾಳೆ. ಆಗ ಅಮಯ್, ಈ ಟೈಮಲ್ಲಿ ರೊಮ್ಯಾನ್ಸಾ ಅಂತ ಕಣ್ಣು ಹೊಡಿತಾನೆ. ಆಗ ಆಶ್ರಿತಾ, ನಾನು ಯಾವಾಗ ರೊಮ್ಯಾನ್ಸ್ಗೆ ಕರೆದೆ? ಏನೋ ಆಸೆ ಆಯಿತು ಕೇಳಿದೆ, ಬೇಡ ಬಿಡಿ, ನಾನು ಹೋಗ್ತೀನಿ ಅಂದವಳ ಕೈ ಹಿಡಿದು ತಡೆದ ಅಮಯ್ ಅವಳ ಮೊಗದ ತುಂಬ ಮುತ್ತಿಟ್ಟು ತುಟಿಗೆ ಗಾಢವಾಗಿ ಮುತ್ತಿಟ್ಟಿದ್ದ. ನಂತರ ಅವಳ ಹೊಟ್ಟೆಯ ಬಳಿ ಕುಳಿತು ಸೆರ್ಗನ್ನ ಸರಿಸಿ ಅವಳ ತುಂಬಿದ ಹೊಟ್ಟೆ ಮೇಲೆ ತುಟಿಯೂರಿ, ಬೇಗ ಬಾ ಮಗಳೇ, ನಿನ್ನ ಅಪ್ಪ ಕಾಯ್ತಾ ಇದ್ದೀನಿ ಎಂದು ಇನ್ನೊಮ್ಮೆ ಮುತ್ತು ಕೊಡೋ ಮೊದಲೇ ಅಮ್ಮೋ ಎಂದು ಹೊಟ್ಟೆ ಹಿಡಿದು ಮುಖ ಕಿವುಚ್ತಾಳೆ ಆಶ್ರಿತ. ಆಗ ಅಮಯ್, ಆಶಿ ಏನಾಯ್ತೆ, ಹೊಟ್ಟೆ ನೋವಾ ಅಂತ ಕೇಳಿದಾಗ ಹೌದು ಅಂತ ತಲೆ ಆಡಿಸಿದ ಹುಡುಗಿ ಅದಾಗಲೇ ಅಳೋಕೆ ಶುರು ಮಾಡಿದ್ಲು. ಆಶ್ರಿತ ಅಳೋದನ್ನು ನೋಡಿದ ಅಮಯ್, ಪ್ಲೀಸ್ ಕಣೆ ಅಳ್ಬೇಡ, ನೀನು ಅತ್ರೆ ನಂಗೂ ಅಳು ಬರುತ್ತೆ, ಬಾ ಬೇಗ ಆಸ್ಪತ್ರೆಗೆ ಹೋಗೋಣ ಅಂದವನು ಅವಳನ್ನು ಎತ್ಕೊಂಡು ಹೋಗಿ ಕಾರಲ್ಲಿ ಕೂರಿಸಿ ತನ್ನ ತಾಯಿಯನ್ನು ಕರ್ಕೊಂಡು ಕೆಲವು ಅಗತ್ಯ ವಸ್ತುಗಳನ್ನ ತಗೊಂಡು ಆಸ್ಪತ್ರೆಗೆ ಹೋಗಿದ್ದ. ಅವಳನ್ನು ಪರೀಕ್ಷಿಸಿದ ವೈದ್ಯರು, ಇದು ಹೆರಿಗೆ ನೋವು, ನಾರ್ಮಲ್ ಡೆಲಿವರಿ ಆಗುತ್ತೆ, ಭಯ ಪಡಬೇಡಿ ಅಂತ ಹೇಳಿ ಹೋದರೂ ಹುಡುಗನ ಚಡಪಡಿಕೆ ಮಾತ್ರ ನಿಲ್ಲಿಲ್ಲ. ಆಶ್ರಿತ ವಾರ್ಡ್ನ ಒಳಗಡೆ ಅಳುತ್ತಾ ಕಿರುಚ್ತಾ ಇದ್ರೆ ಇವನು ಹೊರಗಡೆ ಆಚೆಯಿಂದ ಈಚೆ, ಈಚೆಯಿಂದ ಆಚೆ ಓಡಾಡ್ತಾ ಟೆನ್ಷನ್ನಲ್ಲಿ ತನ್ನ ಕೈಗಳನ್ನ ಉಜ್ತಾ ಚಡಪಡಿಸ್ತಾ ಇದ್ದ. ಒಂದು ಗಂಟೆ ನಂತರ ಮಗುವಿನ ಅಳುವಿನ ಧ್ವನಿ ಕೇಳಿತ್ತು. ತಕ್ಷಣ ವಾರ್ಡ್ನ ಬಾಗಿಲಿನ ಬಳಿ ಹೋಗಿ ನಿಂತಿದ್ದ ಅಮಯ್ ತನ್ನ ಮಗುವನ್ನ ನೋಡೋಕೆ ಕಾಯ್ತಾ ಇದ್ದ. ಕತೆ ಮುಂದುವರಿಯುತ್ತೆ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಕತೆ ಕೇಳ್ತಾ ಇದ್ದಾರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸ್ಟೋರಿನ ಕೇಳಿ. ಮತ್ತು 2 ಎಪಿಸೋಡ್ಸ್ನ ಸೇರಿಸಿ ಒಂದೇ ಒಂದು ಲಾಂಗ್ ಎಪಿಸೋಡ್ನ ಹಾಕಿದ್ದೀನಿ, ಅದಕ್ಕೆ ಲೇಟ್ ಆಯಿತು, ಸಾರಿ.